ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಒಂದು ಸಂಚಿಕೆಯಲ್ಲಿ ಬಹಳ ಮುಖ್ಯವಾಗಿ ಇರತಕ್ಕಂತಹ ಒಂದು ವಶೀಕರಣದ ತಂತ್ರದ ಕುರಿತಾಗಿ ನಿಮಗೆ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವಶೀಕರಣ ತಂತ್ರವನ್ನು ಯಾವ ರೀತಿ ಮಾಡೋದು, ಯಾವ ರೀತಿ ಮಾಡೋದ್ರಿಂದ ಅದು ನಿಮಗೆ ವಶೀಕರಣ ಆಗುತ್ತೆ, ಈ ಕುರಿತಾಗಿ ಸಂಪೂರ್ಣ ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನೀವು ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಗುಪ್ತ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ಖಂಡಿತವಾಗ್ಲೂ ಕೂಡ ಶತಸಿದ್ಧ ಶಾಶ್ವತ ಪರಿಹಾರವನ್ನು ನಿಮಗೆ ನಾವು ಮಾಡಿಕೊಡ್ತೇವೆ. ಹಾಗೆಯೇ ಈ ಒಂದು ತಂತ್ರಗಳನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ ವೀಕ್ಷಕರೇ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ. ಇದನ್ನು ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ನೀವು ಚಿಂತನೆಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ಅದು ನಿಮ್ಮ ಕೆಲಸವನ್ನು ಆಗೋದಿಲ್ಲ. ಯಾವ ರೀತಿಯ ಕೆಲಸವನ್ನು ಮಾಡೋದು, ಯಾವ ರೀತಿಯ ಒಂದು ವಶೀಕರಣ, ನೀವು ಇಷ್ಟಪಟ್ಟ ಸ್ತ್ರೀ ಆಗಿರ್ಬೋದು ಪುರುಷನನ್ನು ವಶೀಕರಣ ಮಾಡೋದು, ಈ ಕುರಿತಾಗಿ ಸಂಪೂರ್ಣವಾದಂತಹ ಮಾಹಿತಿಯನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಇದಕ್ಕೆ ಬಹುಮುಖ್ಯವಾಗಿ ಬೇಕಾಗ್ತಕ್ಕಂಥದ್ದಂದರೆ ಎರಡು ವೀಳ್ಯದ ಎಲೆಯನ್ನು ನೀವು ತಗೋಬೇಕಾಗ್ತದೆ ವೀಕ್ಷಕರೇ. ಎರಡು ವೀಳ್ಯದ ಎಲೆಯನ್ನು ತೆಗೆದುಕೊಂಡು ಈ ಒಂದು ಮಂಡಲವನ್ನು ಅದರ ಮೇಲೆ ಬರಿತಕ್ಕಂಥದ್ದಾಗುತ್ತೆ. ಈ ರೀತಿಯಾಗಿರ್ತಕ್ಕಂತಹ ಒಂದು ಮಂಡಲವನ್ನು ಆ ಎಲೆಯ ಮೇಲೆ ನೀವು ಬರಿಬೇಕಾಗುತ್ತೆ ವೀಕ್ಷಕರೇ. ನೋಡಿ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಈ ರೀತಿಯಾಗಿ ಚೌಕ ಆಕಾರವನ್ನು ನೀವು ನಿರ್ಮಿಸ್ಕೊಳ್ಬೇಕಾಗತ್ತೆ. ನಿರ್ಮಿಸ್ಕೊಂಡ ನಂತರದಲ್ಲಿ ಅದನ್ನು ನೀವು ಕೋಣೆಯ ರೂಪದಲ್ಲಿ, ಆಯಿತಾ, ಒಟ್ಟು ಇದರಲ್ಲಿ 6 ಕೋಣೆಗಳಿರುತ್ತೆ ನೋಡಿ. ಈ ರೀತಿಯಾಗಿ 6 ಕೋಣೆಗಳನ್ನು ನೀವು ಮಾಡಬೇಕು. ಮೊದಲನೇ ಅದರಲ್ಲಿ ಆ ಅನ್ನೋ ಅಕ್ಷರವನ್ನು ಬರಿಬೇಕು, ಎರಡನೇ ಅದರಲ್ಲಿ ಸ ಅನ್ನುವ ಅಕ್ಷರವನ್ನು ಬರಿಬೇಕು, ಮೂರನೇ ಅದರಲ್ಲಿ ಓ ಅನ್ನುವ ಅಕ್ಷರವನ್ನು ಬರಿಬೇಕು. ಹಾಗೇನೆ ನಿಮ್ಮ ಬಲಭಾಗದಲ್ಲಿ ಅ, ರ, ಸ, ರ, ಓ, ನ, ರ, ರ, ನ ಈ ರೀತಿಯಾಗಿ ನೀವು ಬರ್ಕೊಳ್ಬೇಕಾಗ್ತದೆ ವೀಕ್ಷಕರೇ. ಹಾಗೇನೆ ಇನ್ನೊಂದು ಎಲೆಯಲ್ಲಿ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ ಅವರ ಹೆಸರುಗಳನ್ನು ಇದರ ಮೇಲೆ ಬರಿಬೇಕಾಗುತ್ತೆ. ಇಲ್ಲಿ ನೋಡಿ, ನಾನು ಹೆಸರು ಅಂತ ಬರ್ತಿದ್ದೀನಲ್ಲ, ಅವರ ಹೆಸರನ್ನು ಇನ್ನೊಂದು ಎಲೆಯ ಮೇಲೆ ಬರೀಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಬರೆದ ನಂತರದಲ್ಲಿ ಆ ಹೆಸರಿನ ಮೇಲೆ ಈ ರೀತಿಯಾಗಿ ಒಂದು ಸ್ವಲ್ಪ ಕುಂಕುಮವನ್ನು ಹಾಕಬೇಕು. ಕುಂಕುಮ ಹಾಕ್ತಕ್ಕಂತಹ ಸಂದರ್ಭದಲ್ಲಿ ಈ ಮಂತ್ರವನ್ನು ನೀವು ಜಪ ಮಾಡಬೇಕಾಗ್ತದೆ ವೀಕ್ಷಕರೇ. ಈ ವೀಕ್ಷಕರೇ ನೆನಪಿರಲಿ, ಈ ಮಂತ್ರದ ಜಪ ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ನೀವು ಸೇವನೆ ಮಾಡಿರಬಾರ್ದು. ಹಾಗೂ ಈ ತಂತ್ರವನ್ನು ಮಾಡೋದಕ್ಕೆ ಸುಲಭವಾಗಿರ್ತಕ್ಕಂತಹ ದಿನ ಯಾವುದಪ್ಪ ಅಂತ ನೋಡೋದಾದರೆ ಸೋಮವಾರದ ದಿನ ಈ ಒಂದು ತಂತ್ರವನ್ನು ನೀವು ಮಾಡಬೇಕಾಗ್ತದೆ ವೀಕ್ಷಕರೇ. ಸೋಮವಾರ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ನೀವು ಇಷ್ಟಪಟ್ಟಂಥವರನ್ನು ನಿಮ್ಮ ಹಿಂದೆ ಬರುವ ರೀತಿಯಲ್ಲಿ ಬಹಳಷ್ಟು ಶಕ್ತಿಶಾಲಿಯಾಗಿ ಈ ಒಂದು ಪೂಜೆಯನ್ನು ನೀವು ಮಾಡ್ಬೋದಾಗ್ತದೆ ವೀಕ್ಷಕರೇ. ಈ ಮಂತ್ರ ಏನಂದರೆ, ಈ ಒಂದು ಮಂತ್ರವನ್ನು ನೀವು 108 ಬಾರಿ ಜಪ ಮಾಡ್ಕೊಳ್ಬೇಕು. ಜಪ ಮಾಡ್ತಾ ಜಪ ಮಾಡ್ತಾ ಎಲೆಯ ಮೇಲೆ ಒಂದೊಂದೇ ಬಾರಿ ಜಪ ಮಾಡಿದಾಗಲೂ ಕೂಡ ಕುಂಕುಮವನ್ನು ಹಾಕ್ಕೊಂಡು ಬರಬೇಕಾಗ್ತದೆ ವೀಕ್ಷಕರೇ. ಆ ಮಂತ್ರ ಏನಂದರೆ, ಓಂ ಶ್ರೀ ಚೌಡಿ ವಶೀಕರಣ ಮಮ ಪ್ರಾಪ್ತಿರಸ್ತು, ಓಂ ಶ್ರೀ ಚೌಡಿ ವಶೀಕರಣ ಮಮ ಪ್ರಾಪ್ತಿರಸ್ತು ಅಂತ ಹೇಳಿ 108 ಬಾರಿ ಜಪವನ್ನು ಮಾಡಿಕೊಂಡು ಒಂದು ನಿಂಬೆ ಹಣ್ಣನ್ನು ಆ ಒಂದು ವೀಳ್ಯದೆಲೆ ಮೇಲೆ ಇಟ್ಟುಕೊಳ್ಬೇಕು. ಹಾಗೇನೆ ಇನ್ನೊಂದು ಈ ಒಂದು ಬೀಜಾಕ್ಷರ ಮಂತ್ರಗಳನ್ನು ಏನು ಬರೆದಿದ್ದೀರಲ್ಲ ಅದನ್ನು ಈ ರೀತಿಯಾಗಿ ಮಡ್ಚ್ಕೊಳ್ಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಮಡ್ಚ್ಕೊಂಡ ನಂತರದಲ್ಲಿ ಅದನ್ನು ಸಂಪೂರ್ಣವಾಗಿ ನೀವು 3 ರಸ್ತೆ ಸೇರುವಂತಹ ಜಾಗಕ್ಕೆ ಹೋಗ್ಬಿಟ್ಟು ಆ 3 ರಸ್ತೆ ಸೇರುವಂತಹ ಜಾಗದಲ್ಲಿ ಇದನ್ನು ಇಟ್ಟು ನಿಮ್ಮ ಎಡಗಾಲಿನಲ್ಲಿ ತುಳಿದು ಬಂದರೆ ಸಾಕು ವೀಕ್ಷಕರೇ. ಕೇವಲ ಎಡಗಾಲಿನಲ್ಲಿ ತುಳಿದು ಬಂದರೆ ಸಾಕು, 9 ದಿನದ ಒಳಗಾಗಿ ನೀವು ಇಷ್ಟಪಟ್ಟಂಥವರು ನಿಮ್ಮ ಹಿಂದೆ ಬರ್ತಾರೆ ವೀಕ್ಷಕರೇ. ಇದನ್ನು ಸೋಮವಾರದ ದಿನ ಮಾಡಿದ್ರೆ ಬುಧವಾರದ ಒಳಗೆ, ಅಂದರೆ ಮುಂದಿನ ವಾರದ ಬುಧವಾರದ ಒಳಗೆ ಅವರು ನಿಮ್ಮ ಹಿಂದೆ ಬರುವ ರೀತಿಯಲ್ಲಿ ಬಹಳಷ್ಟು ಶಕ್ತಿಶಾಲಿಯಾಗಿ ಈ ಪೂಜೆ ವಿಧಿವಿಧಾನ ನಡೆದು ಹೋಗುತ್ತೆ ವೀಕ್ಷಕರೇ. ಇನ್ನಷ್ಟು ಬೇಗ ಮಾಡಬೇಕು ಗುರುಗಳೇ ಅನ್ನೋರು ಖಂಡಿತವಾಗ್ಲೂ ಕೂಡ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ ವೀಕ್ಷಕರೇ, ಕರೆ ಮಾಡಿ ನಮಗೆ ಅತಿ ಶೀಘ್ರದಲ್ಲಿ ವಶೀಕರಣ ತಂತ್ರಗಳನ್ನು ಯಾವ ರೀತಿ ಮಾಡೋದು, ಯಾವ ರೀತಿಯಿಂದ ತಂತ್ರ ಇರುತ್ತೆ ಎಲ್ಲವನ್ನ ನಿಮಗೆ ನಾವು ಸುಲಭ ವಿಧಾನದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇವೆ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.